ಮತ್ತೆ ಈ ಬಿ ಪಿ ಎಲ್ ಕಾರ್ಡ್ ಅದೊಂದು ಆ, ಒಂದು ಆ, ಆ, ಕೆಟ್ಟ ಆಲೋಚನೆ ಬಂದ್ಬಿಟ್ಟಿತ್ತು ನಮ್ಮ ಆಹಾರ ಇಲಾಖೆ ಅಧಿಕಾರಿಗಳಿಗೆ. ಸರ್ಕಾರ ಆದೇಶ ಮಾಡಿದ್ದು ಯಾರು ಇನ್ಕಮ್ ಟ್ಯಾಕ್ಸ್ ಪೇಯಿಸಿದ್ದಾರೆ ಮತ್ತು ಯಾರು ಜಿ ಎಸ್ ಟಿ ಕಟ್ತಾ ಇದ್ದಾರೆ, ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಅವರು ಮಾತ್ರ ಬಿ ಪಿ ಎಲ್ ಕಾರ್ಡ್ ತೆಗಿಬೇಕು ಅಂತ ಹೇಳಿದ್ರು. ಕೆಲವು ಅಧಿಕಾರಿಗಳು ತಪ್ಪು ಮಾಡಿ ನಮ್ಮ ಜಿಲ್ಲೆಯಲ್ಲ, in general state in general state ಒಬ್ಬ ನಿಜವಾದ ಬಡವರಿದ್ರು ಅವ್ರಿಗೂ ತೊಂದರೆ ಕೊಡೋಕೆ ಹೊರಟಿದ್ರು. ಆದರೆ ಕೂಡಲೇ ಮುಖ್ಯಮಂತ್ರಿಗಳು ಆದೇಶ ಮಾಡಿ ಯಾವುದು ನೀವೆಲ್ಲ ಇವೆಲ್ಲ ಮಾಡಂಗಿಲ್ಲ ತರಲೆ ಕೆಲಸಗಳು, ನಾವು ಹೇಳಿರೋದೇನು ಬರೀ ಇನ್ಕಮ್ ಟ್ಯಾಕ್ಸಸ್ಸು, ಜಿ ಎಸ್ ಟಿ ಮತ್ತು ಸರ್ಕಾರಿ ನೌಕರದ್ದು ಬಿ ಪಿ ಎಲ್ ಕಾರ್ಡ್ ಮಾತ್ರ ರದ್ದು ಮಾಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ನಮ್ಮ ಇವ್ರನ್ನ ಕೇಳಿದೆ ನಾನು, ಏ, ಆಹಾರ ಆ, ಇಲಾಖೆ ಫುಡ್ ಕೇಳಿದವಾಗ deputy director foods and civil supplies ಕೇಳಿದಾಗ ಅವ್ರು ಹೇಳಿದ್ರು ಆ ಥರ ನಮ್ಮ ಜಿಲ್ಲೆಯಲ್ಲಿ ಯಾರು ಯಾವುದು ಆಗಿಲ್ಲ ಅಂತ ಹೇಳಿದ್ದಾರೆ. ಒಳ್ಳೇದು ಅಂತ ಹೇಳಿದ್ದೀನಿ, ಮುಂದಕ್ಕೂ ಮಾಡಬಾರ್ದು ಅಂತ ಹೇಳಿದೆ. ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದು, ಬಟ್ ಮುಂದಕ್ಕೂ ಆಗಬಾರ್ದು ಅಂತ ಹೇಳಿದೆ.